Renu.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳ. ಇವತ್ತು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದ ವಿರಕ್ತ ಮಠದಲ್ಲಿ ನಡೀತಿರುವಂತ ನಿರಂತರವಾಗಿ ಇವತ್ತು ಅಕ್ಕ ಮಹಾದೇವಿ ವೈರಾಗ್ಯ ಮೂರ್ತಿಯಾದಂಥ ಅಕ್ಕ ಮಹಾದೇವಿಯ ಜಯಂತಿಯಿಂದ ಬಸವ ಜಯಂತಿವರೆಗೆ ಈ ಕಾರ್ಯಕ್ರಮನ ಯಾರು ನಡೆಸ್ಕೊಂಡು ಬಂದ್ರು, ಮೂಲ ಕಾರಣ ಯಾರಂದ್ರೆ ಇವರೆಲ್ಲ ಮೂಲ ಕಾರಣಕರ್ತ ಆಗುತ್ತಾರೆ. ಯಾಕೆ ಆಗ್ತಾರೆ ಅನ್ನೋದು ಅವರೇ ಹೇಳ್ತಾರೆ. ಹೇಗೆ ಇದು ಪ್ರವಚನ ನಡೆದು ಸಾಗಿ ಬಂದ ಅನ್ನೋದು ಇಲ್ಲಿನ ಇತಿಹಾಸ ಪುಟಗಳು ಅಚ್ಚಳಿಸ್ಲಿಕ್ಕೆ ನಾವು ಯೂಟ್ಯೂಬ್ ಚಾನಲ್ನಲ್ಲಿ ಬಂದಿದ್ವಿ. ಇವತ್ತು ನಮ್ಮ ಮಹಿಳಾ ಸಂಘದ ಅಂದ್ರೆ ಮಹಿಳಾ ಸಂಘ ಅಂದ್ರೆ ಅಕ್ಕ ಮಹಾದೇವಿ ಒಂದು ಸಂಘ ಮಾಡಿದ್ದಾರೆ. ಹೇಗೆ ಮಾಡಿದ್ರು ಅನ್ನೋದು ಮುಂದೆ ಹೇಳ್ತಾರೆ. ಯಾರ್ಯಾರು ಏನಂದರೆ ಮೊದಲು ಕಿರು ಪರಿಚಯದೊಂದಿಗೆ ಬರ್ತೀನಿ. ಅಕ್ಕಾರ ನಿಮ್ಮ ಹೆಸರು ಹೇಳ್ರಿ. ಏನು?
ಶೋಭಾ ರಾವತ್ ದರ್ಗಾ.
ಹಾ, ನೀವೇನ್ ಮಾಡ್ಕೊಂಡಿದ್ರಿ?
ತೋಟದಾಗ.
ಹಾ, ನೀವು ಈ ಮಹಿಳಾ ಸಂಘದೊಳಗ ಅಕ್ಕ ಮಹಾದೇವಿ ಸಂಘದೊಳಗ ಎಷ್ಟು ದಿನ ಆಯ್ತ್ರಿ ಸೇರ್ಕೊಂಡು?
ನಮ್ದು ಎರಡ್ ತಿಂಗಳ.
ಎರಡು ತಿಂಗಳಾಯ್ತು. ನಿಮ್ಮ ಅಕ್ಕಾರ ನಿಮ್ಮ ಹೆಸರು ಹೇಳ್ರಿ.
ನಾಗಮ್ಮ ಬಾಗಿ.
ನಾಗಮ್ಮ ಬಾಗಿ ಅವರು. ತಾವು ಈ ಸಂಘದಾಗ ಸೇರ್ಕೊಂಡು ಒಂದ್ ವರ್ಷ.
ಒಂದ್ ವರ್ಷ.
ನಿಮ್ಮ ಹೆಸರು ಹೇಳ್ರಿ.
ರುಕ್ಮಿಣಿ ಪೂಜಾರಿ ರೀ.
ಹಾ, ನೀವು ಎಷ್ಟು ವರ್ಷ ಆಯ್ತು?
ಒಂದ್ ವರ್ಷ.
ಒಂದ್ ವರ್ಷ ಆಯ್ತು. ನೀವು ನಿಮ್ಮ ಹೆಸರು?
ಶಾಂತ ದರ್ಗಾ.
ಹಾ, ನೀವು ಎಷ್ಟು ವರ್ಷ ಆಯ್ತು?
ನಾವು ಒಂದ್ ವರ್ಷ ಆಯ್ತು.
ಒಂದ್ ವರ್ಷ. ನೀವು ರೀ?
ಭಾರತಿ ಗುಂಡಾಳ್.
ಒಂದ್ ನೀವು ಈ ಸಂಘದಲ್ಲಿ ಸೇರ್ಕೊಂಡು?
ಒಂದ್ ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು. ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಂಗಳಾ ಪೂಜಾರಿ ಅಂತ. ನಾವು ಒಂದ್ ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು.
ಕಮಲಾ ಚಿಮ್ಮಡ್ರಿ, ನಾವು ಒಂದ್ ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು.
ಶ್ರುತಿ ಸೌದರಿ, ನಾವು ಒಂದ್ ವರ್ಷ.
ಒಂದ್ ವರ್ಷ ಆಯ್ತು. ನಿಮ್ದು?
ದಾನಮ್ಮ ಜಿರ್ಲಿ ಅಂತ ಒಂದ್ ವರ್ಷ ಆತ್ರಿ ನಮ್ಮ ಅಕ್ಕನ ಬಳಗ ಮಾಡ್ಕೊಂಡು.
ಹಾ. ಮಹಾ ಮಾಡಿ. ನಿಮ್ದು?
ದಾನೇಶ್ವರಿ ಸೌದರಿ, ಒಂದ್ ವರ್ಷ ಆಯ್ತ್ರಿ ಅಕ್ಕನ ಬಳಗ ಸೇರ್ಕೊಂಡು.
ಹಾ. ನಿಮ್ಮ ಹೆಸರು ಹೇಳ್ರಿ.
ರೂಪಾ ಸೌದಿರಿ, ನಾವು ಒಂದ್ ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು. ನಿಮ್ದು?
ಅಂಜನಾ ಸೌದಿ, ಒಂದ್ ವರ್ಷ ಆಯ್ತ್ರಿ ಅಕ್ಕನ ಬಳಗ ಮಾಡಿ.
ಹಾ.
ನೀಲಮ್ಮ ಕುಮಟಗಿರಿ, ಒಂದ್ ವರ್ಷ.
ಹಾ. ಹಾ, ನಿಮ್ಮ ಹೆಸರು ಹೇಳ್ರಿ.
ಶ್ರೀದೇವಿ ಸೌದಿರಿ, ಅಕ್ಕನ ಬಳಗ ಸೇರ್ಕೊಂಡು ಒಂದ್ ವರ್ಷ ಆಯ್ತು.
ಹಾ, ನಿಮ್ಮ ಹೆಸರು ಹೇಳ್ರಿ.
ಕವಿತಾ ಕೋಟ್ಯಾಳ, ಒಂದ್ ವರ್ಷ ಆಯ್ತು ನಾವು ಅಕ್ಕನ ಬಳಗ ಮಾಡಿ.
ಹಾ, ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮಿ ಇಂಗಳಗಾವಿರಿ, ನಾವು ಒಂದ್ ವರ್ಷ ಆಯ್ತು ಸರ್.
ಮಹಾಲಕ್ಷ್ಮಿ ತಿಲ್ಯಾಳ್, ನಾವು ಒಂದ್ ವರ್ಷ ಆಯ್ತು.
ಒಂದ್ ವರ್ಷ. ನಿಮ್ಮ ಹೆಸರು ಹೇಳ್ರಿ. ಏನು?
ನಮ್ಮ ಹೆಸರು ಗೌರಮ್ಮ ಗುಣದಾಡ್ರಿ.
ಎಷ್ಟು ವರ್ಷ ಆಯ್ತ್ರಿ ನೀವು ಮಹಿಳಾ ಇದ್ರು?
ವರ್ಷ ಆಯ್ತು.
ಒಂದ್ ವರ್ಷ. ನಿಮ್ಮ ಹೆಸರು?
ಅನ್ನಪೂರ್ಣ ದರ್ಗಾರಿ, ನಮ್ದು ಒಂದ್ ವರ್ಷ.
ಮಾತಾಡ್ಬೇಡ್ರಿ ಒಂದ್ ನಿಮಿಷ. ಹಾ, ಹೇಳ್ರಿ.
ವನಜಾ ಮಮದಾಪುರ್, ಒಂದ್ ವರ್ಷ ಆಯ್ತು ನಾವು.
ನಿಮ್ದು?
ಶಕುಂತಲಾ ಚಿಕ್ಕಲ್ಕಿರಿ.
ಹಾ, ನೀವು ಎಷ್ಟು ವರ್ಷ ಆಯ್ತ್ರಿ?
ಒಂದ್ ವರ್ಷ.
ಹಾ, ನೀವೆಲ್ಲ ನೋಡಿದ್ರಿ, ಈಗ ಪರಿಚಯ ಮಾಡಿದೀವಿ.
ಎಲ್ಲ ಮಹಿಳಾ ಸಂಘಗಳು ಕೇವಲ ತಮ್ಮ ಸ್ವಸಹಾಯ ಅಥವಾ ಏನಾದರೂ ಆರ್ಥಿಕವಾಗಿ ಸಹಾಯ ಮಾಡ್ಕೊಳ್ಳಿಕ್ಕೆ ಅಥವಾ ಜೀವನೋಪಾಯ ಮಾಡ್ಕೊಳ್ಳಿಕ್ಕೆ ಸಂಘದ ಸಾಲಗಳನ್ನು ತಕ್ಕೋತಾರೆ. ಆದರೆ ಇಲ್ಲಿ ವಿಶೇಷವಾಗಿ ಸಂಘ ಸ್ಥಾಪನೆಯಾಗಿದ್ದು ಅಕ್ಕ ಮಹಾದೇವಿ ಒಂದು ಸಂಘ. ಇಲ್ಲಿ ಪ್ರತಿ ಶುಕ್ರವಾರ ವಚನಗೋಷ್ಠಿ ನಡೀತೆ. ಜೊತೆಗೆ ಎಲ್ಲೋ ಹಲವಾರು ನಾವು ದೇವಸ್ಥಾನ ಅಥವಾ ಗ್ರಾಮದಲ್ಲಿ ನೋಡ್ತೀವಿ, ಒಂದು ಜಾತ್ರೆ ನಡಿಬೇಕಾದ್ರೆ ಎಷ್ಟೋ ಕಷ್ಟ ಇದೆ. ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆಯ ಒಂದು ವಚನಗೋಷ್ಠಿ ನಡೆಯುತ್ತೆ. ಪೂಜ್ಯರಿಂದ ಹನ್ನೊಂದು ವರ್ಷ ನಿರಂತರವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡ್ ಬಂದಿದ್ದಾರೆ. ಯಾವುದೂ ಮಿಸ್ ಆಗಿಲ್ಲ. ಇಲ್ಲಿ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಹುಣ್ಣಿಮೆ ಬೆಳದಿಂಗಳಲ್ಲಿ ವಚನಗೋಷ್ಠಿ ಜೊತೆಗೆ ಅನ್ನಪ್ರಸಾದ. ಹೀಗಾಗಿ ನಿಡುವಣಿ ಅಂದ್ರೆ ನೀಡುವ ಗ್ರಾಮ ನೀಡುವ ಓಣಿ ಅಂತೇಳಿ ಹೆಸರು ತಂದವರು ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಘನಾಧ್ಯಕ್ಷತೆಯಲ್ಲಿ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಪ್ರವಚನಗಳು, ವಚನಗೋಷ್ಠಿಗಳು, ಮಹಾನ್ ಮುನಿಪುಂಗರು, ಸಾಧು ಸತ್ಪುರುಷರು ಈ ವಿರಕ್ತ ಮಠಕ್ಕೆ ಆಗಮಿಸಿ ಪಾವನಗೊಳಿಸಿದ್ದಾರೆ. ಆ ಈಗ ಸಂಘ ಬೆಳೆದು ಏನಾಗಿದೆ ಅಂದ್ರೆ ಅದನ್ನ ಪರಮ ಪೂಜ್ಯರಂತ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಆ ಒಂದೆರಡು ಮಾತುಗಳಲ್ಲಿ ಹೇಳ್ತಾರೆ. ಆ ಈ ಪ್ರವಚನ ಹೇಗೆ ನಡೀತಾ ಅನ್ನೋದು ಒಂದೆರಡು ಮಾತುಗಳು ಹೇಳ್ತಾರೆ. ಪರಮ ಪೂಜ್ಯರ ಶರಣ ಶರಣಾರ್ಥಿ. ಇದು ಈಗ ಹೇಗೆ ನಡೀತಾ ಬಂದಿದೆ ಗುರುಗಳು?
ಶರಣು. ಇದು ಹನ್ನೊಂದು ವರ್ಷದಿಂದಲೂ ಇಲ್ಲಿ ಒಂದು ಸಣ್ಣ ಮಠ ಇದು.
ಹ್ಮ್
ಈ ಮಠದ ಭಕ್ತರೆಲ್ಲ ಸೇರ್ಕೊಂಡು ಈ ಮಠ ಬಹಳ ಅದ್ಭುತವಾದ ಮಠ ಕಟ್ಟಿದ್ದಾರೆ. ಒಂದು ವಿಚಾರ ಮಾಡಿದ್ವಿ ನಾವೆಲ್ಲರೂ, ಇಲ್ಲಿ ಅಕ್ಕನ ಅಕ್ಕನ ಬಳಗ ಯಾಕೆ ಮಾಡಬಾರ್ದು, ಅಕ್ಕ ಮಹಾದೇವಿ ಜಯಂತಿ ಯಾಕೆ ಮಾಡಬಾರ್ದು, ಬಸವ ಜಯಂತಿ ಯಾಕೆ ಮಾಡಬಾರ್ದು, ಈ ವಿಚಾರ ಮಾಡಿಕೊಂಡು ಇಲ್ಲಿ ಶರಣ ಸಂಕುಲ ಅಂತ ಒಂದು ಒಂದು ಭಕ್ತರೆಲ್ಲ ಸಮೂಹವನ್ನು ಸೇರಿಕೊಂಡು ಶರಣ ಸಂಕುಲ ಅಂತ ಮಾಡಿದ್ದೀವಿ. ಅದೇ ರೀತಿ ಎಲ್ಲ ಹೆಣ್ಮಕ್ಳು ಸೇರಿಸ್ಕೊಂಡು ಎಲ್ಲ ಸಮಾಜ ಬಾಂಧವರು, ಒಂದೇ ಸಮಾಜ ಅಂತಿಲ್ಲ, ಎಲ್ಲ ಸಮಾಜ ಬಾಂಧವರು ಸೇರಿಸಿಕೊಂಡು ಅಕ್ಕನ ಬಳಗ ಅಂತ ಮಾಡಿದ್ದೀವಿ. ಅಕ್ ಎಲ್ಲ ತಾಯಿಯರು ಎಲ್ಲ ಅಕ್ಕನ ಬಳಗದವರು ಭಾಳ ಚಂದ ಕಾರ್ಯಕ್ರಮ ಮಾಡ್ತಾರೆ. ಅವರದೇ ಆದ ರೀತಿಯಲ್ಲಿ ಒಂದು ತರಬೇತಿಯನ್ನು ಕೊಡ್ತಾರೆ. ಮತ್ತು ಶಿಸ್ತು ಸಂಯಮದ ಜೊತೆಗೆ ಮಠದ ಅಭಿವೃದ್ಧಿ ಹೇಗಾಗಬೇಕಲ್ಲ ಅದಕ್ಕೂ ಕೂಡ ಒತ್ತು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವರ ಜೊತೆಗೆ ಅಕ್ಕನ ಬಳಗದವರ ಜೊತೆಗೆ ಶರಣ ಸಂಕುಲ ಕೂಡ ಅಕ್ಕ ಮಹಾದೇವಿ ಜಯಂತಿ ಮತ್ತು ಬಸವ ಜಯಂತಿ ಎರಡು ಸಹಯೋಗದೊಂದಿಗೆ ಅಕ್ಕನ ಬಳಗದವರು ಅಣ್ಣನ ಬಳಗದವರು ಎರಡು ಸೇರಿ ಕಾರ್ಯಕ್ರಮ ಬಹಳ ವೈಭವದಿಂದ ಮಾಡ್ತಾರೆ. ಪ್ರತಿ ವರ್ಷ ಸಾವಿರಾರು ಜನ ಇದನ್ನು ನೋಡ್ಲಿಕ್ಕೆ ಬರ್ತಿದ್ದಾರೆ. ಅಷ್ಟು ಅದ್ಭುತವಾದ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದಾರೆ ಇಲ್ಲೆಲ್ಲ.
ಇದಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಅಕ್ಕನ ಬಳಗ ಈಗ ಪ್ರಾರಂಭ ಆಗಿ ಆಗಿದೆ. ಇದಕ್ಕಿಂತ ಮುಂಚೆ ಯುವ ಬಳಗವನ್ನ ಆರಂಭಿಸಿದವರೇ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸಾಗರು. ಇವರಿಂದ ಆರಂಭದಂತ ಶಿಕ್ಷಣ ಸಂಸ್ಥೆ ಇವು ಕೂಡ ಚನ್ನವೀರೇಶ್ವರ ಮಾಧ್ಯಮಿಕ ಶಾಲೆ, ಪ್ರೌಢಶಾಲೆ ಆರಂಭಿಸಿದ ಹೆಗ್ಗಳಿಕೆ ಯಾರ್ದಿದ್ರೆ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅಲ್ಲಿಂದ ಗಣೇಶೋತ್ಸವದಿಂದ ಆರಂಭವಾದಂಥ ಈ ಕಾರ್ಯ ಸಣ್ಣ ಕಾರ್ಯಕ್ರಮ ಸಣ್ಣ ಮಠ ಇದ್ದಿಂದ ಪರಮ ಪೂಜ್ಯರಂತ ಮಹಾನ್ ಮಹಾನ್ ತಪಸ್ಸುಗಳು ಇಲ್ಲಿ ನಡೆದಾಡಿ ಪಾವನಗೊಳಿಸಿದ್ರಿಂದ ಈ ನಿಡೋಣಿ ಗ್ರಾಮದ ಹೆಸರು ಬಂತು.
ಈಗ ಅಕ್ಕ ಮಹಾದೇವಿ ಒಂದು ಸಂಘಟನೆ, ಒಂದು ಮಹಿಳಾ ಸಂಘಟನೆ ಧಾರ್ಮಿಕವಾಗಿದೆ ಹೊರತು ಯಾವುದೋ ಉಳಿತಾಯ ಮಾಡಿ ಅಥವಾ ಯಾವುದೋ ಒಂದು ಇದು ಮಾಡಿ ರಾಜಕೀಯ ಅಥವಾ ಯಾವುದೂ ಏನೂ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಮಾಡಿದಂಥ ಈ ಒಂದು ಸಂಘಟನೆ ಅಥವಾ ಮಹಿಳಾ ಒಂದು ಸಮೂಹ ಅಕ್ಕ ಮಹಾದೇವಿಗೆ ಮತ್ತೆ ವಚನಕ್ಕಾಗಿ ಧಾರ್ಮಿಕವಾಗಿ ಮುನ್ನುಗ್ತಾ ಇದೆ. ಆ ಅದರ ಬಗ್ಗೆ ಏನು ಹೇಳ್ತಾರೆ, ಹೇಗೆ ಕಲ್ಪನೆ ಬಂತು ಅನ್ನೋದು ಹೇಳ್ತಾರೆ. ಆ ಅಕ್ಕಾರ, ನಿಮಗೆ ಇದು ಮಹಿಳಾ ಸಂಘ ಅಕ್ಕ ಮಹಾದೇವಿ ಮಾಡ್ಬೇಕಂತೇಳಿ ಯಾವಾಗ ತಲೆಯಾಗ ಬಂತು, ಏನಂತ?
ನಮಗೆ ಈ ಮಠದಲ್ಲಿ ಎಲ್ಲಾ ಕಾರ್ಯಕ್ರಮದಲ್ಲಿ ನಾವು ಯಾವಾಗ್ಲೂ ಭಾಗವಹಿಸ್ತಾ ಇದ್ದೀವಿ. ಭಾಗವಹಿಸಿದಾಗ ನಮ್ಮದೇ ಆದ ಒಂದು ಅಕ್ಕನ ಬಳಗವನ್ನು ಸ್ಥಾಪನೆ ಮಾಡ್ಬೇಕಂತ ಎಲ್ಲರೂ ಕೂಡ ವಿಚಾರ ಮಾಡಿದಾಗ ಶ್ರೀಗಳು ಕೂಡ ಅದಕ್ಕೆ ಮಾರ್ಗದರ್ಶನ ನೀಡಿ ಆ, ನಾವೆಲ್ಲರೂ ಸೇರಿ ಒಂದು ಅಕ್ಕನ ಬಳಗವನ್ನು ಸ್ಥಾಪನೆ ಮಾಡಿ ಈಗ ಒಂದು ವರ್ಷ ಆಯ್ತು. ಒಂದು ವರ್ಷ ಆಯ್ತು. ಈಗ ಎಲ್ಲರೂ ಅದರಲ್ಲಿ ಒಂದ್ ಸ್ವಲ್ಪ ಆ, ದುಡ್ಡನ್ನು ಹಾಕಿ ಎಲ್ಲರೂ ಅದನ್ನ ಒಂದು ದೊಡ್ಡ ಮಟ್ಟದಾಗಿ ಬೆಳೆಸಿ ನಾವು ಆರ್ಥಿಕವಾಗಿನೂ ನಮ್ಮದೇ ಆದಂತ ಒಂದು ಏನೇ ಕಾರ್ಯಕ್ರಮ ನಡೆದ್ರೆ ಅದಕ್ಕೆ ಸ್ವ ಇಚ್ಛೆಯಿಂದ ನಮ್ಮ ನಮ್ಮ ಆ, ಒಂದು ಒಂದು ಕಾಣಿಕೆಗಳನ್ನು ನೀಡೋದು, ಮತ್ತೆ ಯಾರಿಗೆ ಸತ್ಕಾರ ಸದ್ ಇದು ಮಾಡೋದು, ಈ ಹೆಣ್ಮಕ್ಳು ಯಾರಾದ್ರೂ ಏನಾದ್ರು ಮುಂದೆ ಬಂದ್ರೆ ಏನಾದ್ರು ಮಾಡಿದ್ರೆ ಅದಕ್ಕೆ ನಮ್ಮದೇ ಆದ ಅಕ್ಕನ ಬಳಗದಿಂದ ಒಂದು ಪ್ರಶಸ್ತಿ ಮುಖಾಂತರ ಅವುಗಳನ್ನ ಆಯ್ಕೆ ಮಾಡೋದು, ಅವರನ್ನ ಒಂದು ಗುರುತಿಸುದು ಗುರುತಿಸುವುದು ಹಾಗೂ ಮತ್ತೆ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮದೇ ಆದ ಒಂದು ಕೋಲಾಟದ ಮುಖಾಂತರ ಆಗಿರ್ಬೋದು ಅಥವಾ ಒಂದು ವಚನಗಳ ಮುಖಾಂತರ ಆಗಿರ್ಬೋದು ಭಾಗವಹಿಸಿ ನಾವು ಅಕ್ಕನ ಬಳಗವನ್ನ ಮುಂದುವರಿಸ್ತಾ ಹೊಂಟಿದ್ವಿ.
ಜೊತೆಗೆ ಹಿಂದಿನ ಕಾಲದಲ್ಲಿ ಅಂದ್ರೆ ಈ ನಿಡೋಣಿ ಗ್ರಾಮಕ್ಕೆ ಒಂದು ಕೆಂಪು ಚುಕ್ಕಿ ಅಂದ್ರೆ ರೆಡ್ ಮಾರ್ಕ್ ಅಂತ ಆ ಗುರುತನ್ನ ಇತ್ತು. ಯಾಕಂದ್ರೆ ಕಹಿ ಘಟನೆಗಳು ನಾವು ಇಲ್ಲಿ ಹೇಳಕ್ಕಾಗಲ್ಲ. ಅಂತ ಪರಿಸ್ಥಿತಿಯಲ್ಲಿ ಬಂದವರೇ ಪರಮ ಪೂಜ್ಯ ಶ್ರೀಮನ್ ಸಿದ್ಧಲಿಂಗ ಮಹಾಸ್ವಾಮಿಗಳು. ಈ ನಿಡೋಣಿ ಅಂದ್ರೆ ಜನ ಹೆರದ ಹೆದರ್ತಾ ಇದ್ರು. ಯಾಕಂದ್ರೆ ಅದಂತೂ ಕೆಲವೊಂದಿಷ್ಟು ಎರಡು ಘಟನೆಗಳು ಈ ನಿಡೋಣಿ ಗ್ರಾಮದ ಮೇಲೆ ಭೀಕರ ಪ್ರಭಾವವನ್ನು ಬೀರಿತ್ತು. ಹೀಗಾಗಿ ಜನ ನಿಡೋಣಿ ಗ್ರಾಮಕ್ಕೆ ಬರ್ಲಿಕ್ಕೆ ಅನಿಸ್ತಾ ಇದ್ರು. ಆ ಜೊತೆಗೆ ಏನಾಯ್ತು, ಹಿಂದಿನ ಕಾಲದಲ್ಲಿ ಆ ವೀರ ಸಿಂಧೂರ್ ಲಕ್ಷ್ಮಣ ಇರ್ಬೋದು, ನಿಡೋಣಿ ದುಂಡೆ ಇರ್ಬೋದು, ಅಲ್ಲಿಂದ ಆರಂಭದಂತ ಒಂದಿಷ್ಟು ಕಲಹಗಳು ಅಥವಾ ಏನೋ ಹಿಂಗಾಗಿ ಅದನ್ನ ಹೊಡಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿದವರು ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳು. ಅದಾದ ನಂತರ ಬಂದವರೇ ಇಳಕಲಿನ ಮಹಾಂತ ಶಿವೆಗಳ. ಇಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇರ್ಬೋದು, ಅಲ್ಲಿ ಅಡ್ಡ ಪಲ್ಲಕ್ಕಿ ಉತ್ಸವ ಯಾರಿಗೂ ಗೊತ್ತಿದ್ದಿಲ್ಲ ಈ ಊರಲ್ಲಿ. ಅಂತ ಆ ಕಾರ್ಯವನ್ನ ಮಾಡಿದಾಗ ಪರಮ ಪೂಜ್ಯರು ಇಳಕಲಿನ ಮಹಾಂತ ಶಿವಿಗಳು ಬಂದು, ಏನಪ್ಪ ಇಷ್ಟೆಲ್ಲ ಬಡ ಸಣ್ಣ ಊರಿದ್ರು ಕೂಡ ನೀಡುತ್ತಾರೆ, ಅನ್ನದಾಸೋಹ ಮಾಡ್ತಾರೆ ಅಂದ್ರೆ ಈ ಊರಿಗೆ ನೀಡುವ ಓಣಿ ನಿಡೋಣಿ ನಿಡೋಣಿ ಆಗ್ಲಿ ಅಂತೇಳಿ ಹರಿಸಿದ್ರು. ಅಲ್ಲಿಂದ ಆರಂಭ ಅಂತ ನಿಡೋಣಿ ಹೆಸರು ಕೆಂಪು ಚುಕ್ಕಿಯನ್ನ ಬ್ರಿಟಿಷರು ಮಾಡಿದಂತ ಕೆಂಪು ಮಾರ್ಕನ್ನ ರೆಡ್ ಮಾರ್ಕ್ ಹಾಕಿದಂತ ನಿಡೋಣಿ ಗ್ರಾಮದ ಹೆಸರು ಇಲ್ಲಿವರೆಗೆ ಸತತ ಅವರ ಪರಿಶ್ರಮದಿಂದ ನಿಡೋಣಿ ಅಂದ್ರೆ ನೀಡುವ ಓಣಿ, ನೀಡುವ ಗ್ರಾಮ ಅಂತೇಳಿ ಪರಮ ಪೂಜ್ಯರಿಂದ ಇವತ್ತು ಪ್ರಖ್ಯಾತಿ ಪಡಿತಾ ಇದೆ. ಹಲವಾರು ದೇಶಗಳಿಂದ, ಹಲವಾರು ರಾಜ್ಯಗಳಿಂದ ಪ್ರಶಂಸೆಗಳು ಬರ್ತಾ ಇದೆ, ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಏನಪ್ಪ ನಿಡೋಣಿ ಅಂದ್ರ ಈ ಇಷ್ಟೆಲ್ಲ ಮಾಡ್ತಾರ, ಇಷ್ಟೆಲ್ಲ ಅನ್ನಪ್ರಸಾದ ಮಾಡ್ತಾರ ಅನ್ನೋ ಹೆಸರು ಇವತ್ತೆಲ್ಲ ಜನ ಕೇಳ್ತಾ ಇದಾರೆ. ಯಾವ ತರ ಮಾಡ್ತಾರೆ? ನಾವೆಲ್ಲ ಒಂದ್ ವರ್ಷದಕ್ಕೆ ಒಂದ್ ಸಲ ಅನ್ನಪ್ರಸಾದ ಮಾಡೋದೇ ದೊಡ್ಡದಾಗಿದೆ. ಆ ತಿಂಗಳಾನುಗಟ್ಲೆ ದಿನವಿಡೀ ವಾರದಲ್ಲಿ ನಾಲ್ಕು ಐದಾರು ಪ್ರಸಾದ ಮಾಡ್ಲಿಕ್ಕೆ ಪರಮ ಪೂಜ್ಯರಂತ ಸಿದ್ಧಲಿಂಗ ಮಹಾಸ್ವಾಮಿಗಳು ಅದನ್ನೆಲ್ಲ ಹಗಲು ರಾತ್ರಿ ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು ಕಷ್ಟಪಟ್ಟಾಗ ಇಲ್ಲಿವರೆಗೆ ಬೆಳೆದು ನಿಂತಿದೆ. ಇಲ್ಲಿವರೆಗೆ ಅಂದ್ರೆ ನಾನು ಮಾಡಿದಂಥ ವಿಡಿಯೋ ಅಂದ್ರೆ ಈ ಅಕ್ಕ ಮಹಾದೇವಿ ಜಯಂತಿಯಿಂದ ಬಂದಂಥ ಹಲವು ಸಲಹೆ ಸೂಚನೆಗಳನ್ನ ನಿಮಗೆ ಓದ್ತಾ ಇದ್ದೀನಿ. ಉಡುಪಿಯಿಂದ ನಮ್ಮ ಊರು ಅಂತ ಚಾನಲ್ ಇರುವಂತ ಒಬ್ರು ಅದ್ಭುತ ಶಿಕ್ಷಕರು, ಅನುಭವಿಗಳು ಹೇಳ್ತಾ ಇದ್ದಾರೆ, ಧಾರ್ಮಿಕವಾಗಿ ಪ್ರವಚನ ಕೇಳುವ ಸಂಖ್ಯೆ ಕಡಿಮೆಯಾಗಿದೆ, ಆದರೆ ನೀವು ಮಾಡಿದಂಥ ವಿಡಿಯೋದಿಂದ ಪ್ರೇರಣೆ ಆಗಿದೆ, ಮಾದರಿ ಆಗಲಿ ಅಂತೇಳಿ ಅವರು ಕೂಡ ಶುಭ ಹಾರೈಸಿದ್ದಾರೆ ನಮ್ಮ ಮಠಕ್ಕೆ. ಹಾಗೆ ಈಶಾ ಆರ್ಟ್ ಅನ್ನುವ ಬೆಂಗಳೂರಿನವರು ಅವರು ಸಹೋದರಿಯವರು ಪ್ರವಚನಕಾರರ ಡಾಕ್ಟರ್ ವಿವೇಕಾನಂದ ಗುರುಗಳ ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭುವರ ಸಂವಾದ, ಅವರ ಪರೀಕ್ಷೆ ಮಾಡುವಂತ ಸಂವಾದನ ನೋಡಿ, ಅಂದ್ರೆ ಲೈವ್ ಅನ್ನ ನೋಡಿ ಅವರು ಬಹಳ ಮೆಚ್ಚುಗೆ ಸೂಚಿಸಿ ಬಹಳ ಖುಷಿ ಪಟ್ಟಂಥದ್ದು. ಅವರು ಕೂಡ ಈ ಮಠಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಜೊತೆಗೆ ನಮ್ಮವರು ಕೂಡ ಯೋಗವನ್ನ ನೋಡ್ಕೊಂಡಿದ್ದಾರೆ, ಕಣ್ ತುಂಬಿಕೊಂಡಿದ್ದಾರೆ. ಹಾಗೆ ವಿಜು ವಿಲೇಜ್ ಲೈಫ್ ಅನ್ನೋ ಸಹೋದರಿಯವರು ಕೂಡ ಅಯ್ಯಾಚಾರವನ್ನ ನಾನು ಇವತ್ತಿಗೂ ಕೂಡ ನಾನು ಜೀವನದಲ್ಲಿ ನೋಡಿದ್ದಿಲ್ಲ, ಹೇಗೆ ಮಾಡ್ತಾರೆ ಅನ್ನೋದು ನಮ್ಮ ನಿಡೋಣಿ ಗ್ರಾಮದ ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ನಾವು ಕಣ್ ತುಂಬಿಕೊಂಡಿವಿ, ನಮ್ಮ ಮಕ್ಕಳಿಗೆ ತೋರಿಸ್ಲಿಕ್ಕೆ ಬಹಳ ಅನುಕೂಲ ಆಯ್ತು ಅಂತ ಹೇಳ್ತಾರೆ. ಹೇಮಾ ನಾಗರಾಜ್ ಅವರು ಕೂಡ ಆ ಅಕ್ಯುಪಂಚರ್ ಅನ್ನು ಆರೋಗ್ಯ ಶಿಬಿರನ್ನ ಪರಮ ಪೂಜ್ಯರು ನಡೆಸ್ಕೊಂಡು ಇದೇ ಮೊದಲ ಬಾರಿಗೆ ನಾವು ನೋಡ್ತೀವಿ ಅಂತೇಳಿ ಅವರು ಕೂಡ ಶುಭ ಹಾರೈಸಿದ್ದಾರೆ. ಸಿರಿ ಜಗತ್ತು ಆ ಸಹೋದರಿಯವರು ಕೂಡ ಲಿಂಗ ಪೂಜೆ ಮಾಡುವ ಬಗ್ಗೆ ನಮ್ಗೇನು ಗೊತ್ತಿದ್ದಿಲ್ಲ, ವಿಧಾನ ನಿಮ್ಮಿಂದ ನಾವು ಕಲ್ಕೊಂಡಿವಿ ಅಂತೇಳಿ ಅವರು ಕೂಡ ಶುಭ ಹಾರೈಸ್ತಿದ್ದಾರೆ. ಶಿವಶಂಕರ ಮಗ್ಜಿ ಅವರು ಬೆಂಗಳೂರವರು ಕೂಡ, ಅವರು ಕೂಡ ಅದ್ಭುತ ಗಾಯಕರು, ಲಿಂಗ ಪೂಜೆ ಮಾಡೋದು ನಾವು ಯಾವತ್ತೂ ನೋಡಿದ್ದಿಲ್ಲ, ಕಣ್ ತುಂಬಿಕೊಂಡಿವಿ ಅಂತೇಳಿ ಅವರು ಕೂಡ ಶುಭ ಹಾರೈಸ್ತಾ ಇದ್ದಾರೆ. ಹಾಗೆ ಸಿಂಪಲ್ ಗೃಹಿಣಿ ನಾಗು ಸಿಸ್ಟರ್ ಅವರು ಕೂಡ ಈ ಲಿಂಗ ಪೂಜೆ ನಾವು ಯಾವತ್ತೂ ನೋಡಿದ್ದಿಲ್ಲ, ಯಾವ ತರ ಬಹಳ ಅದ್ಭುತವಾಗಿ ಹೇಳ್ಕೊಟ್ರು ಅಂತ ಹೇಳ್ತಾರೆ. ಆ ನಿಶು ಕರ್ನಾಡು ಸಿಸ್ಟರ್ ಕೂಡ ಶುಭ ಹಾರೈಸ್ತಾ ಇದ್ದಾರೆ. ಅವರು ಕೂಡ ದುಬೈನಲ್ಲಿದ್ದರು ಕೂಡ, ಹೊರದೇಶದಲ್ಲಿದ್ದರು ಕೂಡ ಬಹಳಷ್ಟು ಜನ ಇದಕ್ಕೆ ನಮಗೆ ಶುಭ ಹಾರೈಸ್ತಾ ಇದ್ದಾರೆ. ನ್ಯೂಜಿಲೆಂಡ್ ಇದ್ದಾರೆ, ಹೊರದೇಶದಲ್ಲಿದ್ದಾರೆ, ಬಹಳಷ್ಟು ಜನ ನಮಗೆ ಶುಭ ಹಾರೈಸ್ತಾ ಇದ್ದಾರೆ. ಯಾಕಂದ್ರೆ ನಾವು ಅವ್ರ ಜೊತೆ ನಾವು ಸಂವಾದ ಮಾಡ್ಬೇಕಾದ್ರೆ ರಾತ್ರಿ ಒಂದು ಗಂಟೆಗೆ ನಾವು ಕುತ್ಕೋಬೇಕಾಗತ್ತೆ. ಅವರ ನಾವು ಜೊತೆ ಚರ್ಚೆ ಮಾಡಿದಾಗ ನಿಮ್ಮಲ್ಲಿ ನಡೆಯುವಂತ ನಾವೆಲ್ಲ ಮಿಸ್ ಮಾಡ್ಕೋತಾ ಇದ್ವಿ, ನಿಮ್ಮಿಂದ ನಾವು ನಮ್ಮ ದೇಶದ ಸಂಸ್ಕೃತಿಯನ್ನ ನೋಡ್ತೀವಿ ಅಂತೇಳಿ ಪರಮ ಪೂಜ್ಯರಿಗೆ ಆ ಆಶೀರ್ವಾದನ ಕೇಳ್ತಾ ಇದ್ದಾರೆ. ಆ ನಂದಿನಿ ಅಕ್ಕರು ಕೂಡ ಬೆಂಗಳೂರಿಂದ ಅವರು ಕೂಡ ಇದು ಮಾಡ್ತಾರೆ. ಲರ್ನ್ ವಿತ್ ಹೇಮಾ ಅಂತೇಳಿ ವಂಡರ್ಫುಲ್ ಕಾರ್ಯಕ್ರಮ, ನೀವು ಹದಿನಾಲ್ಕು ದಿನ ಬಹಳ ಶ್ರಮವರ್ಷಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಿಮಗೆ ಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದಾರೆ. ಹೀಗೆ ಚೈತ್ರ ಕಿಚನ್ ಅಂತೇಳಿ ಅದ್ಭುತ ಅವರು ಕೂಡ ನಿಜಗುಣ ಶಿವಗಳ ತತ್ವಗಳನ್ನ ಹಾಗೂ ನಿರಂತರ ಲಿಂಗ ಪೂಜಾ ನಿಷ್ಠರು. ಅವ್ರ ಮನೆಯಲ್ಲಿ ಕೂಡ ಅಜ್ಜರಿಗೆ ಶರಣು ಶರಣಾರ್ಥಿ ಹೇಳಿದ್ದಾರೆ. ಅವ್ರ ಮನೆಯವರು ಕೂಡ ಬಹಳ ಲಿಂಗ ಪೂಜಾ ನಿಷ್ಠರಿದ್ದಾರೆ. ಅವರು ಕೂಡ ಅಜ್ಜರಿಗೆ ತೋರಿಸಿದ್ದಾರೆ. ಹಾಗೆ ಪುಷ್ಪ ಪ್ರಪಂಚ ಅಂತೇಳಿ ಅವರು ಕೂಡ ಪಿ ಎಚ್ ಡಿ ಮಾಡಿದಂಥ ಪುಷ್ಪಗಳ ಮೇಲೆ ಅವರು ಕೂಡ ಪರಮ ಪೂಜ್ಯರಿಗೆ ಶರಣ ಶರಣಾರ್ಥಿ ಅರ್ಪಿಸಿದ್ದಾರೆ. ಸವಣೂರಿನ ಸ್ವಾಮೀಜಿ ಅವರೊಬ್ಬರು ಅಯ್ಯಾಚಾರ ಲಿಂಗ ದೀಕ್ಷೆಯನ್ನು ನೋಡಿ ಬಹಳ ಖುಷಿಪಟ್ಟು ಪರಮ ಪೂಜ್ಯರಿಗೆ ಶರಣ ಶರಣಾರ್ಥಿ ಹೇಳ್ತಿದ್ದಾರೆ. ಹಾಗೆ ಡೇ ವಿತ್ ಅನು ಸಿಸ್ಟರ್ ಅವರು ಕೂಡ ಅದ್ಭುತ ಆ ವಿಶ್ಲೇಷಕರು, ಅವರು ಕೂಡ ಇದು ಮಾಡಿದ್ದಾರೆ. ಆಶಾರಾಣಿ ಮಲೆನಾಡವರು ಕೂಡ ಅವರು ಹಾರೈಸಿದ್ದಾರೆ. ಭರತ್ ಕಾರ್ನರ್ ಅವರು ಮೊನ್ನೆ ಬಂದಂತ ಡಾಕ್ಟರ್ ಅವರು ಕೂಡ ಆ ದೂರದಲ್ಲಿ ಇದ್ರು ಕೂಡ ಎಲ್ಲ ನೋಡಿ ಹರಿಸಿದ್ದಾರೆ. ಮುತ್ತಿನಂತ ಮಾತು ಅವರು ಉಡುಪಿಯವರು. ಹಾಗೆ ಅರಗಿಣಿ ಸಿಸ್ಟರ್ ಅವರು, ಬೆಣ್ಣೆ ಕೃಷ್ಣ ಅಂತವರು, ಹಾಗೆ ವಿಲೇಜ್ ಕನ್ನಡಿಗರು ದೀಪಿಕಾ ಅವರು, ಸಾಕಷ್ಟು ಜನ ಹೊರದೇಶದಿಂದ ದೇಶ ವಿದೇಶಗಳಿಂದ ಈ ನಮ್ಮ ನಿಡೋಣಿಯಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಕಣ್ತುಂಬಿಕೊಂಡಿದ್ದಾರೆ. ಸದಾ ಹೀಗೆ ನಡೀಲಿ ಅಂತೇಳಿ ಹಾರೈಸಿದ್ದಾರೆ. ಆ ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಪರಮ ಪೂಜ್ಯರು. ಇಲ್ಲಪ್ಪ ನೀವು ಈ ತರ ಮಾಡಿ ಬಿಡಿ ಅಂತೇಳಿ. ಹೀಗಾಗಿ ನಾನು ಕೂಡ ನನ್ನ ಸಾಧ್ಯ ಅಷ್ಟು ಮಾಡಿದ್ದೀನಿ. ಏನೋ ತಪ್ಪು ತಡಗಿದ್ರೆ ಕ್ಷಮೆ ಇರಲಿ, ಯಾಕಂದ್ರೆ ಮಾಡುವಾಗ ತಪ್ಪಾಗತ್ತೆ. ನುಡಿದರೆ ಮುತ್ತಿನ ಹಾರದಂತಿರ್ಬೇಕು. ಹೀಗಾಗಿ ಏನೋ ತಪ್ಪುಗಳಾದಾಗ ಪರಮ ಪೂಜ್ಯರ ಪಾದಗಳಲ್ಲಿ ನಾನು ನನ್ನ ತಪ್ಪು ಒಪ್ಪುಗಳನ್ನು ಅರ್ಪಿಸಿ ಮುಂದಿನ ಕಾರ್ಯಕ್ರಮ ಹಣಿಗೊಳಿಸ್ತೀನಿ. ಇವತ್ತು ಒಂದು ಅಕ್ಕ ಮಹಾದೇವಿ ಸಮೂಹ ಬಳಗ ಪರಮ ಪೂಜ್ಯರಿಂದ ಒಂದು ವರ್ಷದಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ, ಏನೇನು ಕಲ್ತಿದ್ದಾರೆ ಅನ್ನೋದು ಒಂದು ಸಣ್ಣ ಆ, ಇದರೊಂದಿಗೆ ಬರ್ತೀನಿ. ಆ ಆ, ನೀವು ಏನು ಕಲ್ತಿದ್ದೀರಿ ಒಂದು ವರ್ಷದಲ್ಲಿ?
ಒಂದು ವರ್ಷದಲ್ಲಿ ನಾವು ಒಂದು ವರ್ಷದಲ್ಲಿ ಎಲ್ಲ ವಚನಗಳನ್ನ ಹಾಡೋದು ಹಾಗೂ ಮಂತ್ರ ಪಠಣಗಳನ್ನ ಮಾಡೋದು ಹಾಗೂ ಎಲ್ಲ ಮಹಿಳೆಯರಿಗೆ ಒಂದು ಲಿಂಗ ಪೂಜೆ ಮಾಡೋದು ಕಾರ್ಯಕ್ರಮಗಳನ್ನ ಗುರುತಿಸೋದು, ಮಕ್ಕಳಿಗೆ ವಚನ ಹೇಳ ಹಾಡನ ಹಾಡ್ರಿ.
ಒಂದು ಸಣ್ಣ ವಚನ ಹೇಳಿ.
ನುಡಿದರೆ ಮೋತಿನ ಹಾರದಂತಿರಬೇಕು, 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 ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮೋತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮೂತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿದರೆ ಮೂತಿನ ಹಾರದಂತಿರಬೇಕು, ನುಡಿಗಳಗಾಗಿ ನಡೆಯದಿದೊಡೆ, ನುಡಿಗಳಗಾಗಿ ನಡೆಯದಿದೊಡೆ, ಕೂಡಲ ಸಂಗಮ ದೇವ ನಂತಲಿವನಯ್ಯ, ಕೂಡಲ ಸಂಗಮ ದೇವ ನಂತಲಿವನಯ್ಯ, ನುಡಿದರೆ ಮೂತಿನ ಹಾರದಂತಿರಬೇಕು, ನುಡಿದರೆ ಮೂತಿನ ಹಾರದಂತಿರಬೇಕು.
ಮತ್ತೆ ನಮಗೆ ಬಾಲ ಸಂಸ್ಕಾರ ಕೊಟ್ಟಂತ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವಾಮಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಾಲ್ಯದ ನೆನಪನ್ನ ಮತ್ತೆ ಅಕ್ಕರು ತಂದು ಕೊಟ್ರು. ಯಾಕಂದ್ರೆ ಜನ ಅಂದ್ಕೋತಾರೆ ಈಗಿನ ವಯಸ್ಸಿನಲ್ಲಿ ಏನ್ ಕಲಿದಾಗತ್ತೆ, ಕಂಠಪಾಠ ಆಗಲ್ಲ, ಜ್ಞಾನದಲ್ಲಿ ಹೋಗಲ್ಲ ಅಂತೇಳಿ. ನೀವು ಅದನ್ನು ತೋರಿಸ್ಕೊಟ್ಟಿರಲ್ಲ ಈ ಜಗತ್ತಿಗೆ, ಅದು ನಮಗೆ ಬಹಳ ಅದ್ಭುತ ಅನಿಸ್ತು. ನಾವೆಲ್ಲ ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಚನಗಳನ್ನ ಪರಮ ಪೂಜ್ಯರಲ್ಲಿ ಕಲಿತಿದ್ದೀವಿ. ಇವತ್ತು ಕೂಡ ನೆನಪಿದೆ, ಮರೆಯಕ್ಕಾಗಲ್ಲ. ಹಿಂಗಾಗಿ ನಾವೆಲ್ಲ ಪೆನ್ಸಿಲ್ ತಗೊಂಡು ಹಾಗೆ ದಿನಕ್ಕೊಂದು ವಚನ ಕಲಿಸ್ತಿದ್ರು, ಪೂರ್ತಿ ಬರೋವರೆಗೆ ಬಿಡ್ತಿದ್ದಿಲ್ಲ. ವಾರಕ್ಕೆ ಒಂದು ವಚನ ಕಲಿತಿದ್ವಿ. ಹಿಂಗಾಗಿ ಬಹಳಷ್ಟು ವಚನಗಳು ಕೂಡ ಇಂದಿಗೂ ನೆನಪಿವೆ. ಹೀಗಾಗಿ ಆ ಮತ್ತೆ ನೆನಪಿಸಿದ್ರೆ ನಮಗೆ. ಮತ್ತು ಯಾರಾದರೂ ವಚನಗಳನ್ನ ಹೇಳಿದ್ರೆ ಒಂದು ವಚನ ಹೇಳ್ಬಿಡಿ. ವಚನ ಹೇಳ್ಬಿಡಿ.
ಉಳ್ಳವರು ಶಿವಾಲಯವ ಮಾಡುವರಯ್ಯ, ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ.
ಎಣ್ಣ ಕಾಲೇ ಕಂಬ ದೇಹವೇ ದೇಗುಲ, ಎಣ್ಣ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಶವಯ್ಯ, ಶಿರವೇ ಹೊನ್ನಿನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ.
ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ತಾಯಿ ತಂದೆ ಶಿವಮತಿ ನಿರ್ಮಲರು, ತಾಯಿ ತಂದೆ ಶಿವಮತಿ ನಿರ್ಮಲರು, ಅವರು ಕುಲದಲ್ಲಿ ಶಿವ ಭಕ್ತರು, ಅವರು ಕುಲದಲ್ಲಿ ಶಿವ ಭಕ್ತರು. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ತಾಯಿ ತಂದೆ ಶಾಲೆಗೆ ಹಾಕಿದರು, ತಾಯಿ ತಂದೆ ಶಾಲೆಗೆ ಹಾಕಿದರು, ಶಿವ ಶರಣರ ಶಿವ ಮಂದಿರಕ್ಕೆ, ಶಿವ ಶರಣರ ಶಿವ ಮಂದಿರಕ್ಕೆ. ಅಕ್ಕ ಮದೇವಿ ನೀನು ಬಾರೆ, ಏ ಮತ್ತೊಮ್ಮೆ ಜನ್ಮವು ತಳಿಬಾರೆ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ಈ ಕವಿಯ ಮಡನ ಸಣ್ಣ ಬಾಲನ, ಈ ಕವಿಯ ಮಡನ ಸಣ್ಣ ಬಾಲನ, ನಮ್ಮ ನೀಡೋಣಿ ಚನವೀರ ಸ್ನಾನ, ನಮ್ಮ ನೀಡೋಣಿ ಚರವೀರ ಸ್ನಾನ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ಈ ಕವಿಯ ಮಡನ ಸಣ್ಣ ಬಾಲನ, ಈ ಕವಿಯ ಮಡನ ಸಣ್ಣ ಬಾಲನ, ನಮ್ಮ ನೀಡೋಣಿ ಶಿವ ಪಾರ್ವತಿ ಸ್ನಾನ, ನಮ್ಮ ನೀಡೋಣಿ ಶಿವ ಪಾರ್ವತಿ ಸ್ನಾನ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ. ಅಕ್ಕ ಮದೇವಿ ನೀನು ಬಾರೆ, ಮತ್ತೊಮ್ಮೆ ಜನ್ಮವು ತಳಿಬಾರೆ.
ಕಾಂಚನೆಂಬ ನಾಯಿಯ ನೆಚ್ಚಿ ನಿಮ್ಮನ್ನು ನಾನು ಮರೆತನಯ್ಯ, ಕಾಂಚನಕ್ಕೆ ವೇಳೆವಿಲ್ಲ ಲಿಂಗಕ್ಕೆ ವೇಳೆ ಇದೆ, ಹಡಕಿಗೆ ಮೆಚ್ಚಿದ ಸೊನಗು ಅಮೃತದ ರುಚಿಯ ಬಲ್ಲದಯ್ಯ, ಕೂಡಲ ಸಂಗಮ ದೇವ.
ಅಕ್ಕಾಗ ಮೊದಲು ಅಕ್ಕಾಗ ಮೊದಲು ವಿಭೂತಿ ಶೃಂಗಾರ, ಅಕ್ಕ ಹೊಂಟಾಳ ಕದಳಿಯವನಕ್ಕೆ, ಶಿವಯೋಗಿ ಶಿವ ಮಂಟಪಗೆ, ಶಿವಯೋಗಿ ಶಿವ ಮಂಟಪಗೆ. ಅಕ್ಕಾಗ ಮೊದಲು ಅಕ್ಕಾಗ ಮೊದಲು ರುದ್ರಾಕ್ಷಿ ಶೃಂಗಾರ, ಅಕ್ಕ ಹೊಂಟಾಳ ಕದಳಿಯವನಕ್ಕೆ, ಶಿವಯೋಗಿ ಶಿವ ಮಂಟಪಗೆ, ಶಿವಯೋಗಿ ಶಿವ ಮಂಟಪಗೆ. ಅಕ್ಕಾಗ ಮೊದಲು ಅಕ್ಕಾಗ ಮೊದಲು ಜಡಿಯ ಶೃಂಗಾರ, ಅಕ್ಕ ಹೊಂಟಾಳ ಕದಳಿಯವನಕ್ಕೆ, ಶಿವಯೋಗಿ ಶಿವ ಮಂಟಪಗೆ, ಶಿವಯೋಗಿ ಶಿವ ಮಂಟಪಗೆ, ಶಿವಯೋಗಿ ಶಿವ ಮಂಟಪಗೆ, ಶಿವಯೋಗಿ ಶಿವ ಮಂಟಪಗೆ.
ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರು ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಕಲ್ಲರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಬಲ್ಲವರು ಹೇಳಿದ್ದಾರೆ ಸರ್ವಜ್ಞ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡಂತಯ್ಯ, ಸಮುದ್ರದ ತೊಡೆ ತೆರೆಯಲೊಂದು ಮನೆಯ ಮಾಡಿ ನೂರು ತೆರೆಗಳಿಗೆ ಅಂಜಿದಡಂತಯ್ಯ, ಸಂತೆಯಲ್ಲಿ ಮನೆಯ ಮಾಡಿ ಶಬ್ದಕ್ಕೆ ನಾಚಿದಂತಡೆ ದಂತಯ್ಯ ಕೂಡಲ ಚನ್ನ ಮಲ್ಲಿಕಾರ್ಜುನ.
ಉಳ್ಳವರು ಶಿವಾಲಯ ಮಾಡುವರಯ, ನಾನೇನು ಮಾಡಲಿ ಬಡವನೆಯ, ಎನ್ನ ಕಾಲೇ ಕಂಬ ದೇಹವೈ ದೇಗುಲ, ಶಿರವೇ ಹೊನ್ನ ಕಳಸವಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಅಯ್ಯ ಕೇಳಯ್ಯ ಕೂಡಲ ಸಂಗಮ ದೇವ ದೇವಂತೆ. ಅಂದ್ರೆ ಕೊನೆ ಸಾಲದಲ್ಲಿ ಏನ್ ಹೇಳ್ತಾರೆ, ಸ್ಥಾವರ ಕಳಿವುಂಟು ಜಂಗಮ ಕೇಳಿವಿಲ್ಲ. ಇವತ್ತು ಪರಮ ಪೂಜ್ಯ ಚನ್ನವೀರೇಶ್ವರ ಅಜ್ಜರು ಇವತ್ತು ಇದ್ದಂತ ಮಠ ಈಗಿಲ್ಲ. ಅಂದ್ರೆ ಇವತ್ತೆಲ್ಲ ಮತ್ತೆ ರೀಕನ್ಸ್ಟ್ರಕ್ಷನ್ ಆಗಿದೆ, ಹೊಸದಾಗಿದೆ. ಆದ್ರೆ ಚನ್ನವೀರೇಶ್ವರ ಸ್ವಾಮೀಜಿಯವರ ಹೆಸರು ಅಜರಾಮರವಾಗಿ ಉಳಿದಿದೆ. ಲಕ್ಷದ ತೊಂಬತ್ತಾರು ಶರಣರಾದಂತೆ ಚನ್ನವೀರೇಶ್ವರ ಅಂದ್ರೆ ಹಾನಗಲ್ಲ ಕುಮಾರಸ್ವಾಮಿ ಆದ ನಂತರ ಬಂದವರೇ ಚನ್ನವೀರೇಶ್ವರ ಮಹಾಸ್ವಾಮಿಗಳು. ಜಗವೇ ಜೋಳಿಗೆ ಅಂದ್ರು ನಿಡೋಣಿ ಗ್ರಾಮದ ಜೋಳಿಗೆ ಊರಿಗೆಲ್ಲ ಹೋಳಿಗೆ ಅನ್ನುವಂಥ ಒಂದು ಸಂಕಲ್ಪದಿಂದ ದಾನ ದಾಸೋಹ ಮಾಡುತ್ತಾ ಬಂದಂತ ಚೆನ್ನವೀರೇಶ್ವರು. ಅದೇ ತರ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಂದರು. ಸ್ಥಾವರ ಕಳವುಂಟು. ಈ ಕಟ್ಟಿದಂತ ಕಟ್ಟಡಗಳು, ಮಠ ಮಾನ್ಯಗಳು ಇವತ್ತಿದ್ದುದು ಮತ್ತೆ ಬೇರೆ ಆಗತ್ತೆ, ಇವತ್ತಿಲ್ಲದ್ದು ಮತ್ತೆ ದೊಡ್ಡದಾಗ್ಬೋದು, ಸಣ್ಣದಾಗ್ಬೋದು. ಆದರೆ ಪರಮ ಪೂಜ್ಯರ ಹೆಸರು ಅಜರಾಮರವಾಗಿ ಉಳಿಯುತ್ತೆ, ಪರಮ ಪೂಜ್ಯರ ಹೆಸರು. ಅದರ ಜೊತೆಗೆ ನೀವೆಲ್ಲ ಮಾಡಿದಂಥ ಅಕ್ಕ ಮಹಾದೇವಿಯ ಸಮೂಹ ಬಳಗ, ನೀವು ಮಾಡಿದಂಥ ವಚನಗಳು ಈ ಜಗತ್ತಿನ ಮೇಲೆ ಶಾಶ್ವತವಾಗಿ ಉಳಿಲ್ಲ ಅಂತೇಳಿ ನಿಮಗೆಲ್ಲ ಶುಭ ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.